ಸ್ಕಿಪ್ ಮಾಡದೆ ವಿಡಿಯೋ ನೋಡಿ please. Hi friends, welcome to my channel. ನಾನು ಪೂರ್ಣಿಮಾ, PoorniShashi. ನಾನು ನಾವು ಇವತ್ತು ಫಸ್ಟ್ ಟೈಮ್ ಟ್ವೆಂಟಿ ಇಯರ್ಸಲ್ಲಿ ಮಕ್ಕಳ ಜೊತೆ ಫಿಲ್ಮ್ ನೋಡಲಿಕ್ಕೆ ಟಾಕೀಸ್ಗೆ ಹೋಗ್ತಾ ಇದ್ದೀವಿ. ಅದರ ಮುಂಚೆ ಟ್ರೆಂಡ್ಸಿಗೆ ಬಂದ್ವಿ, ಸ್ವಲ್ಪ ಟೈಮ್ ಇತ್ತು. ಹಾಗೆ ಮಗನಿಗೆ ಶಾಪಿಂಗ್ ಮಾಡಲಿಕ್ಕಿತ್ತು. ಹಾಗೆ ಟ್ರೆಂಡ್ಸಲ್ಲಿ ಮಗನ ಶಾಪಿಂಗ್ ಮುಗಿಸ್ಕೊಂಡು ನಂತರ ಟಾಕೀಸ್ ಹತ್ರ ಹೋಗುವಂತ. ಮತ್ತು ಮಕ್ಕಳಿಗೆ ಹಸಿವಾಗತ್ತಂದರು, ಮಧ್ಯಾಹ್ನದ ಊಟದ ಟೈಮ್ ಬೇರೆ. ಹಾಗೆ ಲಂಚ್ ಟೈಮಿಗೆ ಒಂದು ಹೋಟ್ಲಿಗೆ, ಬಿರಿಯಾನಿ ಹೋಟ್ಲಿಗೆ ಹೋದ್ವಿ. ಅಲ್ಲಿ ಬಿರಿಯಾನಿ ಮತ್ತು ಕಬಾಬು ಆರ್ಡ್ರ್ ಮಾಡಿದ್ವಿ. ಮಕ್ಕಳಿಗೆ ತುಂಬ ಹಸಿವಾಗಿತ್ತು. ಅದರಿಂದ ಟೈಮ್ ವೇಸ್ಟ್ ಮಾಡಲಿಕ್ಕಿಲ್ಲ, ಒಂದು ಅರ್ಧ ಗಂಟೆ ಟೈಮು. ಒನ್ ಫೋರ್ಟಿ ಫೈವ್ಗೆ picture start, fi half an hour ಇತ್ತು. ಅರ್ಧ ಗಂಟೆ ಟೈಮಲ್ಲಿ ಊಟ ಮುಗಿಸ್ಕೊಂಡು ಹೋಗಬೇಕಾಗಿತ್ತು. ಹಾಗೆ ಬೇರೆ ಏನು ಆರ್ಡ್ರ್ ಮಾಡಲಿಕ್ಕೆಲ್ಲ ಹೋಗಲಿಲ್ಲ. ಬಿರಿಯಾನಿ ತಿಂದ್ಕೊಂಡು ಅಲ್ಲೇ ಪಕ್ಕ ಭಾರತ್ ಸಿನಿಮಾ, ಪಡುಬಿದ್ರಿ ಭಾರತ್ ಸಿನಿಮಾ ಹತ್ರ ಒಂದು ಬಿರಿಯಾನಿ ಹೋಟ್ಲಿತ್ತು, ಅಲ್ಲೇ ಹೋದ್ವಿ. ಫಸ್ಟ್ ಟೈಮ್ ಮಕ್ಕಳ ಜೊತೆ ಟಾಕೀಸಿಗೆ ಪಿಕ್ಚರ್ ಹೋಗ್ತಾಯಿದ್ದೀವಿ. ಅಂದರೆ ನನಗೂ ಅಷ್ಟು ಇಂಟ್ರೆಸ್ಟ್ ಅಲ್ಲ, ಇವ್ರಿಗೂ ಇಂಟ್ರೆಸ್ಟ್ ಅಲ್ಲ ಪಿಕ್ಚರ್ ಟಾಕೀಸಿಗೆ ಹೋಗಿ ನೋಡೋದು. ಆದರೆ ಮಕ್ಕಳಿಗೋಸ್ಕರ ಹೋಗುವ ಅಂತ ಹೇಳ್ಕೊಂಡು ಇವತ್ತು ಹೊರಟದ್ದು. ಹಾಗೆ ನಮ್ಮ ಅಕ್ಕನ ಮಗಳು ಅಲ್ಲೇ ಹತ್ತಿರ ಇದ್ದರಿಂದ ಅವಳು ಬಂದಳು. ಬಿರಿಯಾನಿ ತುಂಬ ಒಳ್ಳೆಯದಿತ್ತು, ಕಬಾಬು ತುಂಬ ಟೇಸ್ಟಿಯಾಗಿತ್ತು. ಮಕ್ಕಳೆಲ್ಲ ತಿಂದು ಪ್ಲೇಟೆಲ್ಲ ಖಾಲಿ ಮಾಡಿ ಇಟ್ಟಿದ್ರು, ಇಲ್ಲಾಂದರೆ ಉಳಿಸಿ ಬಿಡ್ತಾರೆ. ಇದು ಊಟದ ಟೈಮ್ ಆದ್ದರಿಂದ ಎಲ್ಲರ ಪ್ಲೇಟು ಖಾಲಿಯಾಗಿತ್ತು. ಅದಾದ ನಂತರ ನಾವು ಭಾರತ್ ಸಿನಿಮಾ ಪಡುಬಿದ್ರಿ ಇಲ್ಲಿ ಬಂದಿದ್ವಿ. ಭಾರತ್ ಸಿನಿಮಾಕ್ಕೂ ಫಸ್ಟ್ ಟೈಮ್ ಎಂಟ್ರಿ ಕೊಡೋದು ನಾವು. ನಮ್ಮ ಫೇವ್ರೇಟ್ ಹೀರೋ, ಎಲ್ಲರದ್ದು ಫೇವ್ರೇಟ್ ಹೀರೋ ರಜನಿಕಾಂತ್ ಅವ್ರದ್ದು ಕೂಲಿ ನಂಬರ್ ಹಾಕಿದ್ರು ಅಲ್ಲಿ. ಕೂಲಿ ಕೂಲಿ ಸಾರಿ ಕೂಲಿ ನಂಬರ್ ಅಲ್ಲ, ಕೂಲಿ. ಅವರೆಲ್ಲರ ಫೇವರೇಟ್, ನೈಂಟಿ ನೈನ್ ಪರ್ಸೆಂಟ್ ಎಲ್ಲರ ಫೇವ್ರೇಟ್ ಆದ್ದರಿಂದ ಎಲ್ಲರೂ ಇಷ್ಟಪಡ್ತಾರೆ ಅವರ ಹೀರೋಯಿಸಮನ್ನು. ಸಸ್ಪೆನ್ಸ್ ಸ್ಟೋರಿನೂ ಇತ್ತು, ತುಂಬ ಒಳ್ಳೆಯದಿತ್ತು ಫಿಲ್ಮು.
ನೋಡಿ, ಇವರದ್ದಿಲ್ಲೂ ಲಿಫ್ಟಲ್ಲೂ ಕೋಳಿ ಜಗಳ ಆಗ್ತಾ ಉಂಟು ನೋಡಿ ಅಕ್ಕ ತಮ್ಮಂದು. ಅವ್ರಿಗೆ ವೀಡಿಯೋ ಮಾಡೋದು ಗೊತ್ತಿರೋದಿಲ್ಲ, ಆನಂತರ ಸೈಲೆಂಟಾಗಿ ಬಿಟ್ಟರು. ನನ್ನ ಮಗಳು ಲಿಫ್ಟ್ ಓಪನ್ ಮಾಡೋ ಕೆಲಸ ಮಾಡ್ತಿದ್ದಾಳೆ ನೋಡಿ. ನಾವು ಟಿಕೆಟ್ ತಗೊಂಡು ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಸ್ಟಾರ್ಟ್ ಆಗೋ ಟೈಮ್ ಬಂದಿತ್ತು. ಚಿಕ್ಕದಾಗಿ ಒಳ್ಳೆಯದಾಗಿದೆ ಥಿಯೇಟರು. ಎಲ್ಲರೂ ಇಷ್ಟಪಟ್ವಿ ನಾವು. ಒಳಗೆ ಹೋಗೋ ಹೋಗೋ ಮುಂಚೆಯೇ ರಜನಿಕಾಂತ್ ಅವ್ರದ್ದು ಮ್ಯೂಸಿಕ್ ಸ್ಟಾರ್ಟ್ ಆಗಿತ್ತು. ತುಂಬ ಎಂಜಾಯ್ ಮಾಡಿದ್ವಿ ಅವರು ಇದು ನೋಡಿಕೊಂಡೆ. ಸೂಪರ್ ಸ್ಟಾರ್ ರಜನಿಕಾಂತ್ ಅಂದರೆ ನಮ್ಮದೆಲ್ರದ್ದು ಫೇವ್ರೇಟ್ ಅಲ್ವಾ? ಹಾಗೆ ಏನು ಮಾತಾಡಲಿಕ್ಕಿಲ್ಲ, ಸುಮ್ಮನೆ ಕುತ್ಕೊಂಡು ಫಿಲ್ಮ್ ನೋಡೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಈಗ ಇಂಟರ್ವೆಲ್ ಟೈಮ್. ಇಂಟರ್ವೆಲ್ವರೆಗೆ ತುಂಬ ಒಳ್ಳೆಯದಿತ್ತು. ಈಗ ಇನ್ನೂ ಮತ್ತೆ ಇಂಟ್ರೆಸ್ಟ್ ಇರ್ಬೋದು. ನಂತರ ಪಿಕ್ಚರ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ತುಂಬ ಚೆನ್ನಾಗಿತ್ತು ಪಿಕ್ಚರ್, ನೋಡಲೇಬೇಕಾದ ಫಿಲ್ಮು, ನೀವು ನೋಡಿ. ನಮ್ಮದು ಗೋಲ್ಡನ್ ಟೈಮ್ ಸೂಪರ್. ಫಿಲ್ಮ್ ಮುಗಿದ ನಂತರ ಅಲ್ಲೇ ಕೆಳಗಡೆ ರಿಬ್ಬನ್ ಆ್ಯಂಡ್ ಬಲೂನ್ಸ್ ಹೋಗಿ ಅಲ್ಲಿ ಕೇಕ್ ತಿನ್ಕೊಂಡು ಬಂದ್ವಿ. ಅನಂತರ ಮನೆ ಕಡೆ ಹೊರಟ್ವಿ. Okay friends, thank you for watching my channel. Next ವೀಡಿಯೋದಲ್ಲಿ ಸಿಗುವ. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Okay, bye.